ರಜೆ ಘೋಷಣೆ ಮಾಡ್ತಾ ಇಲ್ಲ ಸರ್ಕಾರ.
ನಾಳೆ ರಾಜ್ಯ ಸರ್ಕಾರಕ್ಕೆ ರಜೆ ಘೋಷಣೆಗೆ ಪತ್ರ ಬರ್ದಿದ್ರ, ಪತ್ರ ಬರ್ದಿಲ್ಲ ಅನ್ನುವಂತ ಹೇಳಿಕೆಯನ್ನ ಸಿಎಂ ಕೊಟ್ಟಿದ್ದಾರೆ.
ಯಾರು ಯಾರು ಬರಿಬೇಕು?
ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಮಾಧ್ಯಮದಲ್ಲಿ ದಿನ ಏನ್ ಸುದ್ದಿ ಬರುತ್ತೆ ಇವೆಲ್ಲ ಕೊಡೋ ಅಂಥದ್ಕೆ ಇಂಟೆಲಿಜೆನ್ಸ್ ಅಂತ ಇರುವಂಥದ್ದು. ಅವ್ರಿಗೆ ಇಂಟೆಲಿಜೆನ್ಸ್ ಅವ್ರ ಹತ್ರ ಇಲ್ಲ ಅಂತಂದ್ರೆ ಫೇಲ್ಯೂರು, ಅದು ಫೇಲ್ಯೂರ್ ಅಂತಾರೆ. ಈಗಾಗಲೇ ಎಲ್ಲರೂ ಕೂಡ ಬಿಜೆಪಿಯಿಂದ, ಬೇರೆ ಬೇರೆ ಸಂಘ ಸಂಸ್ಥೆಯಿಂದ, ಕನ್ನಡ ಸಂಘಟನೆಗಳಿಂದ ಎಲ್ಲ ಕೂಡ ಮನವಿ ಬಂದಿದೆ. ಮತ್ತೆ ಈಗಾಗಲೇ ಕೇಂದ್ರ ಸರ್ಕಾರ ರಜವನ್ನ ಘೋಷಣೆ ಮಾಡಿದೆ. ಸುಮಾರು 15ಕ್ಕೂ ಹೆಚ್ಚು ರಾಜ್ಯಗಳು ರಜವನ್ನ ಘೋಷಣೆ ಮಾಡಿದೆ. ದೆಹಲಿಯಲ್ಲಿರುವ ಆಪ್ ನಾಯಕರು ಅವರು ಕೂಡ ಇದಕ್ಕೆ ಸಹಮತ ವ್ಯಕ್ತ ಮಾಡಿದ್ದಾರೆ. ಮತ್ತೆ ಆಪಿನ MLA ಯಾರು ಏನೇ ತಡೆದ್ರು, INDA ಅವ್ರು ಏನೇ ಹೇಳಿದ್ರು ನಾನಂತೂ ಹೋಗೋನೆ, ರಾಮ ಮಂದಿರ ಉದ್ಘಾಟನೆಗೆ ನಾನು ಹೋಗೇ ಹೋಗ್ತೀನಿ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಘಟನೆಗಳು ದೇಶದಲ್ಲಿ ನಡೀತಾ ಇರುವಾಗ, ರಾಜ್ಯದಲ್ಲಿ ನಡೀತಾ ಇರುವಾಗ, ನಾ ಹೇಳೋದು ಬಿಜೆಪಿಯವರು ಹೇಳ್ತಾ ಇದ್ದಾರೆ ಕೊಡಿ ಅನ್ನೋದಲ್ಲ, 7 ಕೋಟಿ ಕನ್ನಡಿಗರು ಕೇಳ್ತಾ ಇದ್ದಾರೆ. ಈಗ ಬಿಜೆಪಿಯವರು ಕೇಳಿದ್ರೆ ವಿರೋಧ ಪಕ್ಷ ಅವರು, ಅವ್ರೇನ್ರಿ ಗೊತ್ತನ್ರಿ, ಅವ್ರಿಗೆ ಕಾನೂನು ಸುವ್ಯವಸ್ಥೆ ಗೊತ್ತನ್ರಿ, ಎಷ್ಟು ಲಾಸ್ ಆಗ್ತೈತೆ ಗೊತ್ತನ್ರಿ, ಇವೆಲ್ಲ ಕತೆ ಹೇಳ್ತಾರ ಅವರು. ಆದ್ರೆ 7 ಕೋಟಿ ಕನ್ನಡಿಗರು ಕೇಳ್ತಾ ಇದ್ದಾರೆ. ನಾವು ಇದೊಂದು ಹಬ್ಬ, 1000 ವರ್ಷ ಹೋರಾಟ ಮಾಡಿರುವಂತದ್ದು. ತಾತ ಅವ್ರು ಯಾರೋ ಒಂದು ಉತ್ತರ ಪ್ರದೇಶದಲ್ಲಿ ಒಂದು ಕುಟುಂಬ 500 ವರ್ಷ ಏನು ಬಾಬರ್ ಬಂದು ಆ ಮಸೀದಿಯನ್ನ ಒಡೆದಾಕಿದಾಗ ಪ್ರಮಾಣ ಮಾಡಿದ್ರು ಅವರು, ನಾವು ಇನ್ನು ಮುಂದೆ ಪೇಟ ಧರಿಸಲ್ಲ, ನಾವು ಇನ್ನು ಮುಂದೆ ಕಾಲಿಗೆ ಚಪ್ಪಲಿ ಹಾಕಲ್ಲ, ನಾವು ಮದುವೆ ಇದಕ್ಕೆ ಚಪ್ರಗಳನ್ನ ಹಾಕಲ್ಲ ಅಂತ ತೀರ್ಮಾನ ಮಾಡಿದ 500 ವರ್ಷ. ಈಗ ಅವರು ತಲೆಗೆ ಪೇಟ ಕಟ್ತಾ ಇದ್ದಾರೆ, ಮದುವೆ ಮಾಡಕ್ಕೆ ಅವಕಾಶ ಆಗ್ತಾ ಇದೆ, ಕಾಲಿಗೆ ಚಪ್ಪಲಿ ಆಗ್ತಾ ಇದ್ದಾರೆ, ಇವೆಲ್ಲ ಆಗ್ತಾ ಇದೆ ಅಂದ್ರೆ ಅಂತವರೆಲ್ಲ ತ್ಯಾಗ ಮಾಡಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ ಒಂದ್ ಸ್ವಲ್ಪ ತ್ಯಾಗದ ಗುಣ, ಒಂಚೂರು, ಜಾಸ್ತಿ ಬೇಡ, ಒಂದೇ ಒಂಚೂರು, ಅದೇನು ಹೇಳ್ತಾರಲ್ಲ ಇರುವೆ ಸಾಸಿವೆ ಕಾಳಷ್ಟು, ಸಾಸಿವೆ ಕಾಳಷ್ಟು ರಾಮನ ಮೇಲೆ ಪ್ರೀತಿ ಏನನ್ನ ಇದ್ರೆ, ಅವ್ರ ಹೆಸರಲ್ಲಿ ರಾಮ ಬೇರೆ ಇಟ್ಕೊಂಡ್ಬಿಟ್ಟಿದ್ದಾರೆ, ರಾಮ ಬೇರೆ ಇಟ್ಕೊಳ್ಳಿ, ಆ ಸಾಸಿವೆ ಕಾಳಷ್ಟು ಪ್ರೀತಿ ಭಕ್ತಿಯನ್ನ ರಾಮನ ಮೇಲೆ ತೋರಿಸಿದ್ರೆ ನಿಜಕ್ಕೂ 7 ಕೋಟಿ ಕನ್ನಡಿಗರು ಇದಕ್ಕೆ ನಿಮ್ಗೆ ಪಕ್ಷಾತೀತವಾಗಿ ಅಭಿನಂದನೆ ಸಲ್ಲಿಸ್ತಾರೆ. ಇದರಲ್ಲೂ ನೀವು ದ್ವೇಷ ರಾಜಕಾರಣ ಮಾಡ್ತೀರಾ, ಇದರಲ್ಲೂ ಮರ್ಯಾದಾ ಪುರುಷ ರಾಮನನ್ನ ವಿರೋಧ ಮಾಡ್ತೀರಾ ಅಂದ್ರೆ ನಿಮ್ಗೆ ಯಾರು ಕ್ಷಮಿಸಕ್ ಸಾಧ್ಯನೇ ಇಲ್ಲ. ಇತಿಹಾಸದ ಪುಟಗಳಲ್ಲಿ ಬರೆಯುವಂತ ಸುವರ್ಣ ದಿನ ಇದು. ಈ ದಿನದಲ್ಲಿ ನೀವು ನಡ್ಕೊಳ್ಳುವ ನಡವಳಿಕೆ ಇತಿಹಾಸದ ಪುಟಗಳಲ್ಲಿ ದಾಖಲೆ ಆಗ್ತತೆ, ಇತಿಹಾಸದ ಪುಟಗಳಲ್ಲೂ ದಾಖಲೆ ಆಗ್ತದೆ. ಆ ದಾಖಲೆ ಒಳ್ಳೇದಾಗ್ಬೇಕಾ ಕೆಟ್ಟದಾಗ್ಬೇಕಾ ತೀರ್ಮಾನ ನಿಮ್ ಕೈಲಿದೆ ಸಿದ್ದರಾಮಯ್ಯನವರೇ, ತೀರ್ಮಾನ ನಿಮ್ ಕೈಲಿದೆ.